Hi friends, welcome back to my new vlog. ನಾನಿವತ್ತು ಮತ್ತೆ ಪಲಾವ್ ರೆಸಿಪಿಯೊಂದಿಗೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮನೆಯನ್ನು ಕ್ಲೀನಿಂಗ್ ಮಾಡೋಂಗಿರಲಿಲ್ಲ, ನೈಟೇ ಎಲ್ಲ ಕೆಲಸ ಮುಗಿಸಿದ್ರಿಂದ ಡೈರೆಕ್ಟ್ ಕಿಚನಿಗೆ ಬರೋ ಥರ ಆಯಿತು. ಈ ಥರ ಆದರೆ ನಮಗೂ ಕೂಡ ತುಂಬ ಆ್ಯಕ್ಟಿವ್ ಆಗಿರೋಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಅಯ್ಯೋ ಪಾತ್ರೆ ತೊಳಿಬೇಕು, ಮನೆ ಒರೆಸ್ಬೇಕು, ಏನು ಕೆಲಸ ಆಗಿಲ್ಲ ಅಂತ ಅಂದ್ಕೊತೀವಿ. ಡೈರೆಕ್ಟ್ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನಾಗಿದ್ದರೆ ನಮಗೂ ತಿಂಡಿ ಮಾಡೋದಕ್ಕೆ ಒಂದು ಈಸಿ ಆಗುತ್ತೆ. ಇವತ್ತಿನ ಪಲಾವ್ ಸಿಂಪಲ್ಲಾಗಿ ಹೋಟೆಲ್ ಸ್ಟೈಲ್ ಪಲಾವ್ ಬಂದಿತ್ತು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಿದ್ದೀನಿ. ಕ್ಯಾರೆಟ್ ಸ್ವಲ್ಪ ನನ್ನ ಮಗಳು ತರ್ ಅನ್ನದಲ್ಲಿ ತಿನ್ನಬೇಕಾದ್ರೆ ಕೇಳ್ತಾಳೆ ಅಂತ, ಪಲಾವ್ ತಿನ್ಬೇಕಾದ್ರೆ ಕೇಳ್ತಾಳೆ ಅಂತ ಹೇಳಿ ಅವಳಿಗೂ ಒಂದು ಕ್ಯಾರೆಟ್ನ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ತರಕಾರಿಗಳನ್ನ ಏನೇನು ಯೂಸ್ ಮಾಡಿದ್ದೀನಿ ಅಂದರೆ ಕ್ಯಾರೆಟ್, ಬೀಟ್ರೂಟ್, ಹಾಗೆ ಬೀನ್ಸ್, ಹಾಗೆ ಕಾರ್ನ್ ಮತ್ತು ಬಟಾಣಿ ಇಷ್ಟು ಯೂಸ್ ಮಾಡ್ಕೊಂಡು ಈಗ ಒಂದು ಒಳ್ಳೆ ಪಲಾವ್ ಮಾಡೋಣ ಬನ್ನಿ. ಅಷ್ಟು ತರಕಾರಿ ತೊಗೊಂಡ್ಮೇಲೆ ಇವಾಗ ನಾವು ಒಗ್ಗರಣೆಗೆ ಈರುಳ್ಳಿ ಹಾಗೆ ಒಂದು ಈರುಳ್ಳಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಯಾಕೆ ಯಾಕಂದರೆ ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಒಂದು ಒಂದೇ ಸಾಕು ಅನಿಸ್ತು. ನಾನು ಒಂದು ಗ್ಲಾಸ್ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಸೊ ನಮಗೆ ಒಂದು ಗ್ಲಾಸ್ ಅಕ್ಕಿ ಜಾಸ್ತಿನೇ ಆಗುತ್ತೆ. ಸೊ ಒಂದು ಗ್ಲಾಸು ನನಗೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳಿ ಒಂದು ಗ್ಲಾಸ್ ಮಾಡ್ತಾಯಿದ್ದೀನಿ. ತರಕಾರಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ನನ್ನ ಹಸ್ಬೆಂಡ್ಗೆ ಪಲಾವಲ್ಲಿ ಜಾಸ್ತಿ ತರಕಾರಿ ಇದ್ದರೆ ಇಷ್ಟ ಆಗುತ್ತೆ. ಪಾಪು ವಾಯ್ಸ್ ಸ್ವಲ್ಪ ಗಲಾಟೆ ಮಾಡ್ತಿದ್ದಾಳೆ, ಡಿಸ್ಟರ್ಬ್ ಆದರೆ ಸಾರಿ ಸಾರಿ. ಸೊ ನಾವಿವಾಗ ನೆಕ್ಸ್ಟು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಸಾಕು, ನಾನು ಒಂದು ಗ್ಲಾಸ್ ಯೂಸ್ ಮಾಡ್ತಿರೋದ್ರಿಂದ ಸಾಕಾಗುತ್ತೆ. ಸೊ ನಾನಿವಾಗ ನೆಕ್ಸ್ಟು ಮಿಕ್ಸಿ ಜಾರಿಗೆ ಒಂದು ಮೂರು ಮೆಣಸಿನ್ಕಾಯಿ, ತೆಂಗಿನಕಾಯಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಒಂದೆರಡು ಚಕ್ಕೆ, ಎರಡು ಲವಂಗ, ಒಂದೆರಡು ಮೆಣಸು ಹಾಕೊಂಡು ಮಿಕ್ಸಿ ಜಾರಲ್ಲಿ ಒಂದು ಮಿಕ್ಸ್ ಮಾಡ್ಕೊತೀವಿ. ಇದಕ್ಕೆ ನಾನು ಪುದೀನ ಹಾಗೆ ಕೊತ್ತಂಬರಿ ಯೂಸ್ ಮಾಡಿಲ್ಲ. ಅದೆರಡು ಯೂಸ್ ಮಾಡಿಲ್ದಿರೋದ್ರಿಂದನೇ ಇಷ್ಟು ಚೆನ್ನಾಗಿ ಬಂತು ಅಂತ ನನಗೆ ಅನಿಸ್ತಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಥರನೂ ಒಂದ್ಸರಿ ಟ್ರೈ ಮಾಡಿ ನೋಡಿ.
ನಾನು ಕೊತ್ತಂಬರಿ ಹಾಗೆ ಪುದೀನ ಇಲ್ಲ ಅಂದಿದ್ರೆ ಇಲ್ಲ ಅಂತ ನಾನು ಮಾಡ್ತಾನೇ ಇರಲಿಲ್ಲ ಫಸ್ಟೆಲ್ಲ ಪಲಾವ್ನ. ಸರಿ ಪರವಾಗಿಲ್ಲ ಟ್ರೈ ಮಾಡೋಣ ಈ ಈ ಥರನೂ ಒಂದು ಸರಿ ಅಂತ ಮಾಡಿದ್ದು. ತುಂಬಾ ಟೇಸ್ಟ್ ಅಂತೂ ಹೋಟೆಲಲ್ಲಿ ಸಿಗೋ ಥರನೇ ಇತ್ತು, ಹೋಟೆಲಲ್ಲಿ ಸಿಗೋ ಥರ ಪಲಾವ್ ಥರನೇ ಇತ್ತು. ಸೊ ನೀವು ಒಂದ್ಸರಿ ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಾನು ಕುಕ್ಕರಿಗೆ ಫೋನಲ್ಲಿ ಚಾರ್ಜರ್ ಖಾಲಿ ಆಗಿದ್ದರಿಂದ ನಾನು ನನ್ನ ಹಸ್ಬೆಂಡ್ ಫೋನ್ ಯೂಸ್ ಮಾಡಬೇಕಾಯಿತು. ಸೊ ಅದಕ್ಕೆ ಅಲ್ಲಿ ಈರುಳ್ಳಿ ಹಾಕೋದು, ಎಣ್ಣೆ ಹಾಕೋದು, ಹಾಗೆ ಮಸಾಲ ಐಟಮ್ಸ್ ಹಾಕೋದು ಸ್ಕಿಪ್ ಆಗಿದೆ. ಸೊ ಅದರಿಂದ ನೀವು ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಹಾಗೆ ಅದಕ್ಕೆ ಮಸಾಲ ಐಟಮ್ಸು ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ರುಬ್ಬಿದ್ದು ರುಬ್ಬಕ್ಕೆ ಏನೇನು ಬೇಕು ಅಂತ ಹೇಳಿದ್ದೀನಲ್ವ, ಸೊ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದನ್ನ ಇದ್ರ ಒಳಗಡೆ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಿದ್ದೀನಿ. ಅದಾದಮೇಲೆ ಹಚ್ಚಿಟ್ಕೊಂಡಿದ್ದಂತಹ ಒಂದು ಟೊಮೊಟೊನ ಸೇರಿಸ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೆ ಮಿಕ್ಸ್ ಮಾಡಬೇಕು. ಇನ್ನೊಂದು ವಿಷಯ ಏನಂತ ಅಂದರೆ, ನಾನು ಯೂಟ್ಯೂಬ್ ಚಾನಲಲ್ಲಿ ಇದು ಸೆಕೆಂಡ್ ಟೈಮ್ ಪಲಾವ್ ರೆಸಿಪಿ ತೋರಿಸ್ತಾ ಇರೋದು. ಫಸ್ಟ್ ಟೈಮ್ ತೋರಿಸಿದ್ದೇ ಬೇರೆ ಟೇಸ್ಟ್ ಇರುತ್ತೆ, ಈ ಟೈಮ್ ತೋರಿಸ್ತಿರೋದೇ ಬೇರೆ. ಎರಡೂ ಡಿಫ್ರೆಂಟು, ಎರಡೂ ಥರನೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇದು ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಅದು ಆ್ಯಡ್ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೆ ವೆಯ್ಟ್ ಮಾಡೋಣ. ವೆಯ್ಟ್ ಮಾಡೋ ಟೈಮಲ್ಲಿ ನಾನು ಪಪ್ಪಾಯ ಹಣ್ಣು ಕಟ್ ಮಾಡ್ತಿದ್ದೀನಿ. ಪಪ್ಪಾಯ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ ತುಂಬಾ ಪ್ರಯೋಜನಗಳಿದೆ. ಸೊ ನಾನು ಅದಕ್ಕೆ ಪಪ್ಪಾಯನ ಜಾಸ್ತಿ ಯೂಸ್ ಮಾಡ್ತಿದ್ದೀವಿ. ನಾನು ಪಪ್ಪಾಯ ಎಲ್ಲ ಕಟ್ ಮಾಡೋಷ್ಟರಲ್ಲಿ ಒಂದು ವಿಷಲ್ ಬಂದಿತ್ತು. ಇವಾಗ ನಾನು ಪ್ರೆಷರೆಲ್ಲ ಹೋಗಿಸಿ ತರಕಾರಿ ಬೆಂದಿದೆಯಾ ಅಂತ ನೋಡ್ತಿದ್ದೀನಿ. ಅನ್ನದೊಳಗಡೆನೆ ಬೇಯುತ್ತೆ, ಬಟ್ ಅಷ್ಟು ಫುಲ್ ಫುಲ್ಲು ಬೆಂದಿರಲ್ಲ. ನಮಗೆ ಈ ಥರ ಫಸ್ಟೇ ಒಂದು ತರಕಾರಿನ ವಿಷಲ್ ಹೊಡೆಸಿದ್ರಿಂದ ನಮಗೆ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ವಿಷಲ್ ಹೊಡೆಸ್ತೀನಿ. ನಿಮಗೇನಾದರೂ ಬೇಡ ಆ ಥರನೇ ಇರಲಿ ಅಂತ ಹೇಳಿದ್ರೆ ನೀವು ಡೈರೆಕ್ಟ್ ಇದು ತರಕಾರಿ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದ್ಮೇಲೆ ನೆಕ್ಸ್ಟ್ ಅದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೊಬೋದು. ನಾನಿವಾಗ ಒಂದು ವಿಷಲ್ ಬಂದಾದಮೇಲೆ ಅದಕ್ಕೆ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಒಂದೊಂದು ಸ್ಪೂನ್ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡ್ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಇದ್ರೊಳಗಡೆ ಹಾಕ್ತಿದ್ದೀನಿ. ಏನಕ್ಕೆ ನೆನೆಸಿಟ್ಕೊಬೇಕು ಅಂದರೆ ಉದ್ದು ಉದುರು ಉದುರು ಆಗಿ ಬರುತ್ತೆ ಅಂತ ಹೇಳಿ ಒಂದು ಟೆನ್ ಮಿನಿಟ್ಸ್ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿವಾಗ ಅಕ್ಕಿನ ಆ್ಯಡ್ ಮಾಡ್ಕೊತಿದ್ದೀನಿ. ಅಕ್ಕಿ ಆ್ಯಡ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊಬೇಕು. ನಾನು ಇಲ್ಲಿ ಬಿಸಿನೀರು ಯೂಸ್ ಮಾಡ್ತಿದ್ದೀನಿ, ಯಾಕಂದರೆ ಸ್ವಲ್ಪ ಟೈಮ್ ಆಗಿದ್ದರಿಂದ ನನ್ನ ಹಸ್ಬೆಂಡ್ಗೆ ಬೇಗ ಆಗಲಿ ಅಂತ ನಾನು ಬಿಸಿನೀರನ್ನ ಯೂಸ್ ಮಾಡ್ತಿದ್ದೀನಿ.
ನಿಮಗೂ ಬೋರ್ ಆಗಬಾರ್ದು ಅಂತ ಹೇಳಿ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿ ವಿಡಿಯೋನ ತೋರಿಸ್ತಾ ಇದ್ದೀನಿ. ಒಂದು ವಿಷಲ್ ಒಡೆಸ್ಕೊಂಡಿದ್ದೀನಿ. ಒಂದು ವಿಷಲ್ ಒಡೆಸಾದ್ಮೇಲೆ ಚೆನ್ನಾಗಿ ಬಂದಿತ್ತು ಉದುದ್ರಾಗಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ಅದ್ರದ್ದು ಏನು ಹೇಳ್ತಾರೆ, ಸ್ವಲ್ಪ ಗ್ರೇವಿ ಥರ ಮೇಲೆ ಬಂದಿರುತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪಾತ್ರೆಯಲ್ಲಿ ಮಾಡಿದ್ರೆ ಆ ಥರ ಬರಲ್ಲ, ನೀಟಾಗಿ ಎಲ್ಲದಕ್ಕೂ ಆಗಿರುತ್ತೆ. ಈ ಥರ ಕುಕ್ಕರಲ್ಲಿ ಮಾಡೋದ್ರಿಂದ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನನ್ನ ಹಸ್ಬೆಂಡಿಗೆ ಇವಾಗ ಬಾಕ್ಸಿಗೆ ಹಾಕ್ಕೊಡ್ತಿದ್ದೀನಿ. ಇಲ್ಲೇ ತಿಂತಾರೆ ಒಂದೊಂದು ಟೈಮು. ಟೈಮ್ ಆಗಿದ್ದರಿಂದ ನಾನು ಬಾಕ್ಸಿಗೆ ಹಾಕ್ಕೊಡ್ತಾ ಇದ್ದೀನಿ.
ಅಮ್ಮ.
ಏನಮ್ಮ?
ಮಮ್ಮಿ.
ಎಲ್ಲಿದ್ಯಾ? ಎಲ್ಲಿದ್ಯಾ? ಎಲ್ಲಿದ್ದಾಳೆ ಕೇಶಿನಿ? ಏ! ಏನಮ್ಮ? ಬಿದ್ದೋಗ್ತೀಯ ಬಾರಮ್ಮ.
<laughs>
ನನ್ನ ಮಗಳದು ಒಂದು ಇವಾಗ ಒಂದು ಬ್ಯಾಡ್ ಹ್ಯಾಬಿಟ್ ಆಗಿಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಅದು ಅವಳದು ಬ್ಲ್ಯಾಂಕೆಟ್ ಹಾಗೆ ಪಿಲೋನ ಎರಡೂ ಹಾಲಿಗೆ ತೊಗೊಬಂದು ಇಲ್ಲಿರೋ ಕಾಟ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅವಳು ಮಲ್ಕೊಬೇಕು. ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಅವಳು ಅವಳ ಕ್ಯಾಟು ಪಿಲ್ಲೋ ಎಲ್ಲನೂ ಎತ್ಕೊಂಡ್ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ಮಲಗಿಸ್ಬೇಕು. ಮಲ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಸೊ ಆಟ ಆಡಿದ್ಮೇಲೆ ಅವಳೊಂದು ಸ್ವಲ್ಪ ನಿದ್ದೆಯಿಂದ ಹೊರಗಡೆ ಬರಬೇಕು. ನಿದ್ದೆ ಮೂಡಿಂದ ಹೊರಗಡೆ ಬಂದಮೇಲೆ ಚೆನ್ನಾಗಿ ಆಟ ಆಡುತ್ತೆ. ಅಲ್ಲಿವರೆಗೆ ಇದೊಂದು ಹಿಂಸೆ. ಆ ಪಿಲ್ಲೋ ಎಲ್ಲೂ ಬಚ್ಚಿಡಕ್ಕೆ ಬಿಡಲ್ಲ, ಎಲ್ಲ ತೆಗೆದಿಟ್ರೆ ಅದನ್ನು ಹತ್ಕೊಂಡು ಕೂತ್ಕೊತಾಳೆ. ಪಿಲ್ಲೋ ಮತ್ತು ಬ್ಲ್ಯಾಂಕೆಟ್ನ ಯಾವಾಗಲೂ ಜೊತೆಲೇ ಇಟ್ಕೊಂಡಿರ್ತಾಳೆ.
ಆನಂದ್ ಅಂಕಲ್ ಹೇಗೆ ನಿದ್ದೆ ಮಾಡ್ತಾರೆ? ಆ ಥರ ನಿದ್ದೆ ಮಾಡ್ತಾರಾ? ಗೊರಕೆ ಹೊಡಿತಾರಾ? ಆನಂದ್ ಅಂಕಲ್ ಗೊರಕೆ ಹೊಡಿತಾರೇನಮ್ಮ? ಯಾವ ಥರ ಸೌಂಡ್ ಮಾಡ್ತಾರೆ? ಯಾವ ಥರ ಸೌಂಡ್ ಮಾಡ್ತಾರೆ? ಆ ಥರನಾ? ಏನು ತಿಂತೀಯ ನೀನು ಇವಾಗ? ಉಪ್ಪಿಟ್ಟು ಬೇಕಾ? ಸರಿ ಬೇಕಾ? ಮುದ್ದೆ ಮುದ್ದೆ ಬೇಕಾ? ಮತ್ತು ಕ್ಯಾರೆಟ್ ರೈಸ್ ಬೇಕಾ? ಅನ್ನ ಬೇಕಾ? ಮತ್ತು ದೋಸೆ? ಅದು ಬೇಡವಾ? ಮತ್ತು ಇನ್ನೇನು ಬೇಕು? ಹ್ಞೂ. ಸ್ಪೂನ್ ಬೇಕಾ? ಓಕೆ. ಹ್ಞೂ, ಕ್ಯಾರೆಟ್. Thanks ಹೇಳೇ ಇಲ್ಲ ನೀನು ಸ್ಪೂನ್ ಕೊಟ್ಟಿದ್ದಕ್ಕೆ. Thanks ಹೇಳು ಮಮ್ಮಿಗೆ. ಹೇಳು, ಹೇಳಮ್ಮ ಬಾಯಲ್ಲಿ. Welcome ಮಗಳಮ್ಮ.
ನೆಕ್ಸ್ಟ್ ನಾನಿವಾಗ ಹೊರಗಡೆ ಎಲ್ಲ ಕಸ ಗುಡಿಸಿ ನೀರು ಹಾಕಿದ್ದೀನಿ. ಹಾಗೆ ಪಕ್ಷಿದು ಸೌಂಡ್ಸ್ ಎಲ್ಲ ಹೇಗೆ ಕೇಳಿಸುತ್ತೆ ಕೇಳಿಸ್ಕೊಂಡು ಬನ್ನಿ.
ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಕಸ ಗುಡಿಸಿ ಮನೆ ಒರೆಸಿದೆ, ಹಾಗೆ ಪಾತ್ರೆ ಕೂಡ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳ್ಕೊಂಡಾದ್ಮೇಲೆ ಪಾಪು ನಾನು ಇಬ್ಬರು ಫ್ರೆಶ್ ಅಪ್ ಆಗಿ ಹಾಗೆ ನನ್ನ ಫ್ರೆಂಡ್ ಮನೇಲಿ ಒಂದು ಸ್ವಲ್ಪ ಹೊತ್ತು ಪಾಪುನ ಆಟ ಆಡಿಸ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಯಾಕಂದರೆ ಇನ್ನೂ ಟೈಮ್ ಆಗಿರಲಿಲ್ಲ. ಸೊ ಲೆವೆನ್ ತರ್ಟಿ ಆಗಿತ್ತಷ್ಟೇ. ಅವಳು ಮಲ್ಕೊಳ್ಳೋದು ಒಂದು twelve thirty one ಓ ಕ್ಲಾಕ್ ಮೇಲೆ ಮಲಗಿಸ್ತೀನಿ.
ಯಾರು? ಹ್ಞೂ ಬಾ.
ಇಲ್ಲ ಅಂತಂದರೆ ಬೇಗ ಎದ್ದು ಬೇಗ ಮಲ್ಕೊಂಡು ಬೇಗ ಇದ್ದರೆ ಅವಳು ಮತ್ತೆ ಇನ್ನೊಂದು ಟೈಮ್ ಮಲ್ಕೊಬೇಕು ಅಂತ ಹೇಳ್ತಾಳೆ. ಸೊ ಅದಕ್ಕೆ ಲೇಟಾಗೆ ಮಲಗಿಸ್ತೀನಿ. ಈಗ ನಾವಿಬ್ಬರು ಪಾಪು ನಾನು ನನ್ನ ಫ್ರೆಂಡ್ ಮನೆ ಹತ್ರ ಬಂದಿದ್ದೀವಿ.
ಹ್ಞೂ ಖಾಲಿ. ಹ್ಞೂ ಬಾರಮ್ಮ. ಯಾರಮ್ಮ? ಹ್ಞೂ ಪವಿತ್ರ ಆಂಟಿ. ಪವಿತ್ರ ಆಂಟಿ ಏನು ತೆಗಿತೀನಿ ಹೇಳು.
ಯಾರಿದು? ಅಲ್ಲಿ ಕೂರಿಸ್ಲಾ ನೀಯನಾ? ಕೊಡು ಕೂರಿಸ್ತೀನಿ, ಕೊಡು ಕೂರಿಸ್ತೀನಿ.
ಸ್ವಲ್ಪ ಹೊತ್ತು ಭರತ್ ಜೊತೆ ಕೂಡ ಆಟ ಆಡಿದ್ಲು. ಕ್ಯಾಟ್ನೇ ಬಾಲ್ ಥರ ಕ್ಯಾಚ್ ಕ್ಯಾಚ್ ಆಟ ಆಡ್ತಿದ್ದಾರೆ. ಕ್ಯಾಟ್ನ ಬಾಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಟ ಆಡೋಕ್ಕೋಸ್ಕರ. ಸೊ ನೆಕ್ಸ್ಟು ಅಲ್ಲಿಂದ ಆ ಪಾಪುನೆಲ್ಲ ಆಟ ಆಡಿಸ್ಕೊಂಡು ಬಂದಮೇಲೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತ ಹೇಳಿ ಊಟ ಮಾಡಿ ಮಲಗಿಸಿದ್ರೆ ತುಂಬ ಹೊತ್ತು ನಿದ್ದೆ ಮಾಡ್ತಾಳೆ. ಸೊ ನಾನಿವಾಗ ಕ್ಯಾರೆಟ್ ರೈಸ್ ಮಾಡ್ತಿದ್ದೀನಿ ಅವಳಿಗೆ. ಆ್ಯಸ್ ಯೂಶ್ವಲಿ ಎಲ್ಲ ವಿಡಿಯೋದಲ್ಲೂ ಹೇಳೋ ಹೇಳಿರೋ ಥರ ಅವಳಿಗೆ ಕ್ಯಾರೆಟ್ ರೈಸ್ ತಿಂದರೆ ಅವಳು ನೀಟಾಗಿ ಊಟ ಮಾಡ್ತಾಳೆ ಅಂತ ಹೇಳಿ ನಾನು ಕ್ಯಾರೆಟ್ ರೈಸ್ ಮಾ ಜಾಸ್ತಿನೇ ಮಾ ಜಾಸ್ತಿ ಮಾಡೋದು ಅದನ್ನೇ. ಸೊ ಕ್ಯಾರೆಟ್ ರೈಸ್ ಮಾಡಿ ಅವಳಿಗೆ ಊಟ ಮಾಡಿಸಿ ಮಲಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅವಳು ಮಲ್ಕೊಂಡಿದ್ಮೇಲೆ ಅವರು ಇನ್ ನಮ್ಮ ಮುದ್ದಮ್ಮನ ಇನ್ನೊಬ್ಬರು ಫ್ರೆಂಡ್, ಇವ್ರು ನೋಡಿರ್ತೀರ ಎಲ್ಲ ವೀಡಿಯೋದಲ್ಲಿ, ಯುಕ್ತಿ ಮತ್ತು ಅನಿಕಾ. ಸೊ ಅವ್ರು ಬಂದರು. ಅವ್ರ ಜೊತೆನೂ ಸ್ವಲ್ಪ ಆಟ ಆಡ್ಕೊಂಡು ಮೂರು ಜನ ಆಟ ಆಡ್ತಾಯಿದ್ರು.
ಎಲ್ಲ ಬೇಕಿದಕ್ಕೆ.
ಅವ್ರನ್ನ ಆಟಾಡ್ಸ್ಕೊಂಡು ಇಲ್ಲಿ ಮನೆ ಹತ್ರ ಬೋರ್ ಆಯಿತು ಅವ್ರಿಗೆ, ಆಟಾಡಿ ಆಟಾಡಿ ಜಗಳ ಮಾಡ್ಕೊಂಡು ಹೋಗಕ್ಕೆ ಶುರು ಮಾಡಿದ್ರು.
ಆಮೇಲೆ ಹೋಗ್ಬೇಕಾದ್ರೆ ಹೊಸ ಕೊಡ್ತೀನಿ.
ಅದು ಆ ಸೈಕಲ್ ಬೇಕು, ಈ ಸೈಕಲ್ ಬೇಕು ಅನ್ನೋದೇ ಅವ್ರದ್ದು ಜಗಳ. ನಮ್ಮ ಮುದ್ದಮ್ಮ ಎಲ್ಲ ಬೇಕು ಅಂತಾಳೆ. ಆ ಸೈ ಅನಿಕಾ ಸೈಕಲಿಗೆ ಕಟ್ಟಿರೋ ಬಲೂನ್ ಕೇಳ್ತಿದ್ದಾಳೆ, ಅದಕ್ಕೆ ಬಲೂನ್ ಕೇಳ್ಕೊಂಡು ಅಳ್ತಿದ್ದಾಳೆ.
ಪಪ್ಪ ಬಂದ್ಮೇಲೆ ಹೊಸ ತಗೊಳ, ಸುಮ್ಮನೆ ಮುದ್ದಮ್ಮ.
ನೆಕ್ಸ್ಟ್ ಬಲೂನ್ ಇಸ್ಕೊಟ್ಮೇಲೆ ಈ ತ್ರೀ ವೀಲ್ದು ಸೈಕಲ್ ಬೇಕು ಅಂತ ಹೇಳ್ತಾಳೆ.
ಏ, ನೋಡಿ, ತ್ರೀ ಏನು ಥರ್ಡ್ ಸ್ಟ್ಯಾಂಡರ್ಡ್ ಹುಡ್ಗ ಎಲ್ಲಿ ಹೋಗ್ತಾವನೆ?
ಸೊ ಆ ಥರನೇ ಮಕ್ಕಳಂದರೆ ಹಂಗೆ ಅಲ್ವಾ. ಸೊ ಅವ್ರನ್ನೆಲ್ಲ ಒಂದು ರೌಂಡ್ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ ಲೈನು?
ನಮ್ಮ ಕ್ವಾರ್ಟರ್ಸ್ ಒಳಗಡೆ ತುಂಬಾ ಹಣ್ಣಿನ ಮರಗಳಿದೆ, ನೇರಳೆ ಹಣ್ಣಿನ ಮರ ಕೂಡ ಇದೆ. ಸೊ ಗಾಳಿಗೆ ಎಷ್ಟು ನೇರಳೆ ಹಣ್ಣು ಬಿದ್ದಿತ್ತು ಅಂತ ಯಾರೂ ಜಾಸ್ತಿ ಕೀಳಲ್ಲ. ಅದು ನೇರಳೆ ಹಣ್ಣು ಮರ ತುಂಬ ಹೈಟ್ ಇರುತ್ತಲ್ವ, ಸೊ ಹತ್ತಕ್ಕಾಗಲ್ಲ. ಸೊ ಯಾರೂ ಜಾಸ್ತಿ ಕೀಳಲ್ಲ. ನೈಟ್ ಅಲ್ಲಿಂದ ಬಂದಮೇಲೆ ನೈಟ್ ಡಿನ್ನರಿಗೆ ರಸಮ್ ಹಾಗೆ ರೈಸ್ ಮಾಡಿದ್ದೆ. ಅದ್ರ ಜೊತೆ ಬುರ್ಜಿ ಮಾಡು ಅಂತ ಹೇಳಿದ್ರು ನನ್ನ ಹಸ್ಬೆಂಡ್. ಸೊ ಬುರ್ಜಿ ಮಾಡ್ಕೊಂಡ್ವಿ ಅಷ್ಟೇ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Next ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.